ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾನು ವಿಡಿಯೋನ ಮಾಡ್ತಾ ಇರುವಂಥ ವಿಚಾರ, ತುಂಬಾ ಜನ work from home job ಇದ್ರೆ ಹೇಳಿ, ತುಂಬಾನೇ ಟ್ರಸ್ಟೆಡ್ ಆಗಿರಬೇಕು ಈ ಜಾಬು, ಯಾವುದೇ ರೀತಿಯಾಗಿ ನಾವು ಇನ್ವೆಸ್ಟ್ ಮಾಡುವಂಥದ್ದು ಇರಬಾರ್ದು, ಹಾಗೆಯೇ ಮನೆಯಲ್ಲೇ ಕುಳಿತು ಕೆಲಸ ಮಾಡುವಂತಹದ್ದು ವಿಚಾರ ಯಾವುದಾದ್ರೂ ಇದ್ರೆ ಹೇಳಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಇವತ್ತು ನಾನು ನಿಮಗೆ ಆ ವಿಚಾರದ ಬಗ್ಗೆ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಹಾಗೆಯೇ ಈ ವಿಡಿಯೋದಲ್ಲಿ ಹೇಳಬೇಕು ಅಂದರೆ, ಹಾಗೆ ನಾನು ತಿಳಿಸ್ಕೊಡ್ತಿರುವಂಥ ಕೆಲಸದಲ್ಲಿ ಯಾವುದೇ ರೀತಿಯಾಗಿ ನೀವು ಹಣವನ್ನು ಪಾವತಿಸಿ ಹಾಗೆ ಕೆಲಸವನ್ನು ಪಡ್ಕೊಳ್ಳುವಂಥದ್ದಿರಲ್ಲ, ಅಥವಾ ಏನು ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದಿರಲ್ಲ. ಹಾಗೆಯೇ ಈ ಜಾಬನ್ನು ತಂದಿರುವಂಥದ್ದು ನಮ್ಮ ನರೇಂದ್ರ ಮೋದಿಜಿ ಅವರು. ಸೊ ಅವರು ಈ ಹೊಸ ಜಾಬನ್ನು ಮಹಿಳೆಯರಿಗೋಸ್ಕರನೇ ಮನೆಯಲ್ಲೇ ಕುಳಿತು ಪ್ರತಿ ತಿಂಗಳು ನೀವು ಹಣವನ್ನು ಪಡ್ಕೊಳ್ಬೋದು. ಕೇವಲ ಒಂದು ಗಂಟೆ ಕೆಲಸ ಮಾಡಿದ್ರೆ ಸಾಕು. ಹೇಗೆ ನೀವು ಹಣವನ್ನು ಪಡ್ಕೋಬೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಮೊದಲು ಈ ಜಾಬಿಗೆ ಅಪ್ಲೈ ಮಾಡೋರು ನೀವು ಎಸ್ ಎಲ್ ಸಿಯನ್ನು ಓದಿರ್ಬೇಕಾಗತ್ತೆ, ಎಸ್ ಎಲ್ ಸಿ ಪಾಸ್ ಆಗಿರಬೇಕು, ಅಥವಾ ಡಿಗ್ರಿ ಆಗಿದೆ, ಬಿ ಕಾಮ್ ಆಗಿದೆ, ಎಮ್ ಎ ಆಗಿದೆ, ಇಂಜಿನಿಯರಿಂಗ್ ಓದಿದ್ದೀನಿ, ಯಾವುದೇ ಓದಿದ್ರೂ ಪರವಾಗಿಲ್ಲ, ಎಸ್ ಎಲ್ ಸಿ ಪಾಸ್ ಆಗಿರಬೇಕು ಇದರ ವಿದ್ಯಾರ್ಹತೆ ಬಂದ್ಬಿಟ್ಟು. ಹಾಗೆಯೇ ಯಾವ ಕ್ಯಾಸ್ಟ್ ಅವರು ಅರ್ಜಿಯನ್ನು ಹಾಕಬೇಕು ಅಂತ ಇದ್ರೆ, ಸೊ ಎಲ್ಲ ಕ್ಯಾಸ್ಟ್ ಅವರು ಅರ್ಜಿಯನ್ನು ಹಾಕ್ಬೋದು. ಇಲ್ಲಿ ನೀವು ಕೇಳ್ಬೋದು, ಸೊ ಅವ್ರಿಗೆ ಮಾತ್ರ ಅರ್ಜಿಯನ್ನು ಹಾಕ್ಬೋದಾ, ನಾವು ಹಾಕ್ಬಾರ್ದು ಅಂದರೆ ಪ್ರತಿಯೊಬ್ಬರು ಯಾವ ಕ್ಯಾಸ್ಟ್ ಆದರೂ ಪರವಾಗಿಲ್ಲ ಅರ್ಜಿಯನ್ನು ಹಾಕ್ಬೋದು. ಸೊ ಎಲ್ಲ ಜಾತಿಯವರಿಗೂ ಕೂಡ ಇದು ಅಪ್ಲೈ ಆಗತ್ತೆ. ಸೊ ಹಾಗೇನೆ ಹಾಗೆ ನಿಮ್ಮ ಏಜ್ ಬಂದ್ಬಿಟ್ಟು ಹದಿನೆಂಟು ವರ್ಷ ಮೇಲ್ಪಟ್ಟಾಗಿರ್ಬೇಕು, ಹಾಗೇನೆ ಎಪ್ಪತ್ತು ವರ್ಷ ಒಳಗಾಗಿರ್ಬೇಕು. ಸೊ ಈ ಅರ್ಜಿಗೆ ಮಹಿಳೆಯರು ಅರ್ಜಿಯನ್ನ ಹಾಕಿ ಪ್ರತಿ ತಿಂಗಳು ನೀವು ಹಣವನ್ನ ಪಡ್ಕೊಳ್ಳೋದ್ರ ಜೊತೆಗೆ ಸೊ ನೀವು ಕೂಡ ಅರ್ನ ಮಾಡ್ಬೋದು. ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾಕಂದ್ರೆ ನೀವು ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿ ಗೊತ್ತಾಗಲ್ಲ, ಹಾಗೆ ಪೂರ್ತಿ ಆಗಿರುವಂತಹ ಇನ್ಫಾರ್ಮೇಶನ್ ಕೂಡ ನಿಮಗೆ ತಲುಪೋದಿಲ್ಲ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರಾದ್ರೆ ತಪ್ಪದೆ ಹೋಗಿ Latha Naveen Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಮಾಡಿ, ವಿಡಿಯೋನ ದಯವಿಟ್ಟು ಪ್ರತಿಯೊಬ್ಬರು ಮಹಿಳೆಯರಿಗೂ ಕೂಡ ತಲುಪೋ ಹಾಗೆ ಶೇರ್ ಮಾಡಿ. ಯಾಕಂದ್ರೆ ತುಂಬಾ ಜನ ಮಹಿಳೆಯರು ಪಾಪು ಆದ್ಮೇಲೆ ಕೆಲ್ಸಕ್ಕೆ ಹೋಗೋಕೆ ಆಗ್ತಾ ಇರಲ್ಲ, ಮಗು ನೋಡ್ಕೊತಾ ಇರ್ತೀರಾ, ಅಥವಾ ಮನೆಯಲ್ಲಿ ಕೆಲಸಕ್ಕೆ ಹೋಗೋದು ಬೇಡ ಅಂತ ಹೇಳ್ತಾ ಇರ್ತಾರೆ. ಸೊ work from Home ಜಾಬ್ಗಳನ್ನ ನೋಡ್ತಾ ಇರ್ತೀರಾ, ಕೆಲವೊಂದಿಷ್ಟು ಕೆಲಸಗಳಿಗೆ ನೀವೇ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಾ, ಬಟ್ ಅಲ್ಲಿ ಕೂಡ ನಿಮಗೆ ಮೋಸ ಆಗಿರುತ್ತೆ. ಹಾಗೇನೆ ಕೆಲಸಕ್ಕೆ ಹೋಗಬೇಕು ಅನ್ನೋ ಆಸೆ ಇರುತ್ತೆ, ಹೇಗೆ ನಾವು ಸೇವಿಂಗ್ಸ್ ಮಾಡೋದು ಅನ್ನೋದು ಕೂಡ ಒಂದು ಡೌಟ್ ಇರುತ್ತೆ. ಜೊತೆಗೆ ಬೇರೆ ಬೇರೆ ಟ್ರಸ್ಟೆಡ್ ಕಂಪ್ನಿಗಳನ್ನ ನಂಬಲಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅದೇ ನಮ್ಮ ಸರ್ಕಾರದಿಂದನೇ ಬಂದಿರುವಂಥ ಕಂಪ್ನಿಗಳಂದ್ರೆ ಟ್ರಸ್ಟೆಡ್ ಇರುತ್ತೆ, ಜೊತೆಗೆ ಯಾವುದೇ ರೀತಿ ಮೋಸ ಆಗಲ್ಲ ಅನ್ನೋದು ಕೂಡ ನಿಮ್ಮೆಲ್ಲರಿಗೂ ಕೂಡ ಇರುತ್ತೆ ಅಲ್ವಾ. ಹಾಗಾಗಿ ಇವತ್ತು ನಾನು ಮೋದಿಜಿಯವರು ಹೇಳಿರುವಂತಹ ಒಂದು ಒಳ್ಳೆಯ ಒಂದು ಜಾಬ್ ಬಗ್ಗೆ ನಿಮಗೆ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋನ ಪ್ರತಿಯೊಬ್ಬರು ಮಹಿಳೆಯರಿಗೂ ಕೂಡ ತಲುಪುವ ಹಾಗೆ ಮಾಡಿ, ಅವರಿಗೂ ಕೂಡ ಇದರ ಅನುಕೂಲ ಆಗಲಿ ಅನ್ನೋದು ನನ್ನ ಅಭಿಪ್ರಾಯ. ಸೊ ಬನ್ನಿ ಇವತ್ತಿನ ಈ ವಿಡಿಯೋನ ಮತ್ತೆ ಕನ್ನಡ ಸ್ಟಾರ್ಟ್ ಮಾಡೋಣ.
ಮೊದಲನೇದಾಗಿ ನಾನು ಹೇಳಿದಾಗೆ ನಿಮ್ಮ ಏಜ್ ಬಂದ್ಬಿಟ್ಟು ಹದಿನೆಂಟು ವರ್ಷ ಮೇಲ್ಪಟ್ಟಾಗಿರ್ಬೇಕು, ಎಪ್ಪತ್ತು ವರ್ಷದ ಒಳಗಾಗಿರ್ಬೇಕು. ಹಾಗೆ ನಿಮ್ಮ ವಿದ್ಯಾರ್ಹತೆ ಬಂದ್ಬಿಟ್ಟು ಸೊ ನಿಮ್ಮ ಎಜುಕೇಶನ್ ಏನ್ ಹೇಳಿದೆ, ಎಸ್ ಎಲ್ ಸಿ ಪಾಸ್ ಆಗಿರ್ಬೇಕು. ಅನದರ್ ನೀವು ಏನ್ ಬೇಕಾದ್ರೂ ಓದಿರ್ಬೋದು, ಬಟ್ ಮೇನ್ ಆಗಿ ಕೇಳಿರುವಂಥದ್ದು ಎಸ್ ಎಲ್ ಸಿ ಪಾಸ್ ಆಗಿರ್ಬೇಕು. ಸೊ ಇಲ್ಲಿ ನೀವು ಹೇಗೆ ಹಣವನ್ನ ಪಡ್ಕೋಬಹುದು ಅಂದ್ರೆ, ಪ್ರತಿ ತಿಂಗಳು ನಿಮ್ಗೆ ಒಂದು ಗಂಟೆ ಕೆಲಸ ಮಾಡಿದ್ರೆ ಸಾಕು, ಏಳು ಸಾವಿರ ಹಣ ನಿಮ್ಮ ಖಾತೆಗೆ ಜಮಾ ಆಗತ್ತೆ. ಹೇಗೆ ನೀವು ಹಣವನ್ನ ಪಡ್ಕೋಬೇಕು, ಏನ್ ಕೆಲಸ ಮಾಡ್ಬೇಕು ಅಂತ ಕೇಳಿದರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ನೀವು ಒಂದು ನಿಮ್ಮ ರಿಲೇಷನ್ ಅಲ್ಲೋ ಅಥವಾ ನಿಮ್ಮ ಅಕ್ಕಪಕ್ಕದ ಮನೆಯಲ್ಲೋ ಒಬ್ರು ಎಲ್ ಐ ಸಿ ಏಜೆಂಟ್ ಅಂತ ಇದ್ದೇ ಇರ್ತಾರೆ. ಸೊ ಅವ್ರೇನ್ ಹೇಳ್ತಾರೆ, ನಿಮ್ಗೆ ಎಲ್ ಐ ಸಿ ಮಾಡಿಸ್ಕೊಳ್ಳಿ ಅಂತ ಹೇಳಿ ನಿಮ್ಗೂ ಕೂಡ ಹೇಳಿರ್ತಾರೆ. ಅಥವಾ ನಿಮ್ಮ ಹಸ್ಬೆಂಡು ಅಥವಾ ನಿಮ್ಮ ಬ್ರದರು, ಸಿಸ್ಟರು, ನಿಮ್ಮ ಅಪ್ಪನೋ ಅಮ್ಮನೋ ಎಲ್ ಐ ಸಿ ಮಾಡಿಸ್ಕೊಂಡಿರ್ತಾರೆ. ಪ್ರತಿ ತಿಂಗಳು ನಿಮ್ಗೆ ಗೊತ್ತಿರುತ್ತೆ, ವರ್ಷಕ್ಕೆ ಒಂದ್ಸರಿ ಹಣವನ್ನ ನೀವು ಕಟ್ತಾ ಇರ್ತೀರಲ್ವಾ ಎಲ್ ಐ ಸಿ ಮಾಡಿಸ್ಕೊಂಡಾಗ. ಅದೇ ತರನೇ ನೀವು ಎಲ್ ಐ ಸಿ ಏಜೆಂಟ್ ಆಗಿ ನೀವು ಕೆಲಸ ಮಾಡುವಂಥದ್ದು. ಅಂದ್ರೆ ಎಲ್ ಐ ಸಿ ಏಜೆಂಟ್ ಆಗಿ ಕೆಲಸ ಮಾಡೋದಂದ್ರೆ ಹೇಗೆ ಅಂತ ನೀವು ಕೇಳ್ಬೋದು. ಸೊ ಈಗ ನೀವು ಒಂದು ಎಕ್ಸಾಂಪಲ್ ಆಗಿ ನಿಮ್ಮ ಫ್ರೆಂಡ್ಸ್ ಗ್ರೂಪ್ ಅಲ್ಲೇ ಯಾರು ಎಲ್ ಐ ಸಿನ ಮಾಡಿಸ್ಬೇಕಂತ ಇರ್ತಾರೆ, ಅಥವಾ ನಿಮ್ಮ ರಿಲೇಷನ್ ಅಲ್ಲೇ ಯಾರು ಎಲ್ ಐ ಸಿ ಮಾಡಿಸ್ಬೇಕಂತ ಇರ್ತಾರೆ. ಈಗ ನೀವು ನೋಡ್ಬೋದು, ಹಳ್ಳಿ ಕಡೆಯಲ್ಲೆಲ್ಲ ಹೋದ್ರೆ ಸಂಘಗಳನ್ನ ಜಾಸ್ತಿ ಮಾಡ್ಕೊಂಡಿರ್ತಾರೆ ಮಹಿಳೆಯರು. ಸೊ ಒಂದು ಸೇವಿಂಗ್ಸ್ ಅಂತ ಆ ಸಂಘದಲ್ಲಿ ಯಾರು ಒಬ್ರು ಎಲ್ ಐ ಸಿ ಮಾಡಿಸ್ಕೊಂಡವ್ರು ಇರ್ಬೋದು. ಅಥವಾ ನೀವು ಒಂದು ಫಂಕ್ಷನ್ಗೆ ಅಟೆಂಡ್ ಮಾಡಿರ್ತೀರಾ, ಆ ಫಂಕ್ಷನ್ ಅಲ್ಲಿ ಯಾರೋ ಒಬ್ರು ನಿಮ್ಗೆ ಪರಿಚಯ ಇರೋರು ಎಲ್ ಐ ಸಿ ಮಾಡ್ಬೇಕು ಅಥವಾ ಒಂದು ಒಳ್ಳೆ ಪ್ಲಾನ್ ಹುಡುಕ್ಬೇಕು ಅಂತ ಸರ್ಚ್ ಮಾಡ್ತಾ ಇರ್ತಾರೆ. ಅಂತವರಿಗೆ ನೀವು ಈ ಅರ್ಜಿಯನ್ನ ಹಾಕ್ದವರು ಎಲ್ ಐ ಸಿಯನ್ನ ಮಾಡಿಸ್ಬೇಕು. ಅಂದ್ರೆ ನೀವು ಎಲ್ ಐ ಸಿ ಏಜೆಂಟ್ ತರ ಕೆಲಸವನ್ನ ಮಾಡ್ಬೇಕು. ನೀವು ಏನಾದ್ರೂ ಒಂದು ಎಲ್ ಐ ಸಿಯನ್ನ ಮಾಡಿಸಿದ್ರೆ ನಿಮ್ಗೆ ಇನ್ಸೆಂಟಿವ್ ತರ ಎರಡು ಸಾವಿರ ರೂಪಾಯಿ ಸಿಗತ್ತೆ. ಅದೇ ನೀವು ತಿಂಗಳಿಗೆ ನಾಲ್ಕು ಐದು ಎಲ್ ಐ ಸಿಯನ್ನ ಮಾಡಿಸಿದ್ರೆ ಎಷ್ಟು ನಿಮ್ಗೆ ಹಣ ಸಿಗತ್ತೆ ಅಲ್ವಾ? ಏಳ್ ಸಾವಿರ ಸ್ಯಾಲ್ರಿ ಜೊತೆಗೆ ಪ್ಲಸ್ ಎರಡ್ ಸಾವಿರ ರೂಪಾಯಿ ನಿಮ್ಗೆ ಇನ್ಸೆಂಟಿವ್ ಕೂಡ ಸಿಗತ್ತೆ. ಅಂದ್ರೆ ಒಂದು ಎಲ್ ಐ ಸಿ ಮಾಡಿಸಿದ್ರೆ ಎರಡ್ ಸಾವಿರ, ಮೂರ್ ಎಲ್ ಐ ಸಿ ಮಾಡಿಸಿದ್ರೆ ಸೊ ನಾಲ್ಕು ಸಾವಿರ, ಐದು ಎಲ್ ಐ ಸಿ ಮಾಡಿಸಿದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಈ ರೀತಿಯಾಗಿ ನೀವು ಹಣವನ್ನ ಸಂಪಾದನೆಯನ್ನ ಮಾಡ್ಬೋದು. ಸೊ ಇದನ್ನ ಮಾಡ್ಲಿಕ್ಕೆ ತುಂಬಾನೇ ಈಸಿ ಆದದ್ದು. ಅಂದ್ರೆ ನೀವು ಹೇಗೆ ನೀವು ಎಲ್ ಐ ಸಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀರಾ, ಹೇಗೆ ನೀವು ಹಣವನ್ನ ತಗೊಂಡ್ಬೋದು, ಎಲ್ಲದ್ರ ಬಗ್ಗೆ ಒಂದು ಕ್ಲಿಯರ್ ಆಗಿ ನೀವು ಹೇಳಿದ್ರೆ ಡೆಫಿನೆಟ್ಲಿ ಆಗಿ ಪ್ರತಿಯೊಬ್ರು ಕೂಡ ಎಲ್ ಐ ಸಿಯನ್ನ ಮಾಡಿಸ್ಕೊಂತಾರೆ. ಕಡಿಮೆ ಇನ್ವೆಸ್ಟ್ಮೆಂಟ್ ಇಂದ ಮಾಡಿ ಎಲ್ ಐ ಸಿಯನ್ನ ಮಾಡಿಸ್ಕೊಳಕ್ಕೆ ತುಂಬಾ ಜನ ಕಾಯ್ತಾ ಇದ್ದಾರೆ. ಸೊ ನೀವು ಈ ಮಹಿಳೆಯರು ಯಾರ್ಯಾರು ಇದ್ದೀರಾ, ಈಗ ಅರ್ಜಿಯನ್ನ ಹಾಕ್ಬೇಕು ಅಂತ ಇದ್ದೀರಾ, ಮನೆಯಲ್ಲೇ ಕೂತು ಕೆಲಸ ಮಾಡ್ಬೇಕು ಅಂತಿದ್ದೀರಾ, ಆರಾಮಾಗಿ ಅರ್ಜಿಯನ್ನ ಹಾಕಿ ನೀವು ಅರ್ಜಿಯನ್ನ ಪಡ್ಕೊಂಡು ಎಲ್ ಐ ಸಿ ಏಜೆಂಟ್ ಆಗಿ ಕೆಲಸವನ್ನ ಮಾಡಿ. ಖಂಡಿತ ಪ್ರತಿ ತಿಂಗಳು ಏಳು ಸಾವಿರದ ಹಣದ ಜೊತೆಗೆ ಪ್ರ ಎಲ್ ಒಂದು ಎಲ್ ಐ ಸಿ ಮಾಡಿಸಿದ್ರೆ ಎರಡ್ ಸಾವಿರ ರೂಪಾಯಿ ತರ ನೀವು ಪಡ್ಕೊಳ್ಳೋದ್ರ ಜೊತೆಗೆ ನೀವು ಸಾಧ್ಯವಾದಷ್ಟು ಮಟ್ಟಿಗೆ ಹಣವನ್ನ ಸಂಪಾದಿಸ್ಬೋದು. ಹಾಗೇನೆ ಇಲ್ಲಿ ನೀವು ಎಲ್ ಐ ಸಿನೇ ಮಾಡ್ಸಲ್ಲ, ನಮಗೆ ಹಣ ಬರಲ್ವಾ ಅಂದ್ರೆ ಖಂಡಿತ ಬರುತ್ತೆ. ನೀವು ಈಗ ಒಂದ್ ತಿಂಗಳು ನೀವು ಯಾರಿಗೂ ಎಲ್ ಐ ಸಿ ಮಾಡ್ಸಿರಲ್ಲ, ಏಳ್ ಸಾವಿರ ರೂಪಾಯಿ ಹಣ ಮಾತ್ರ ಡೆಫಿನೆಟ್ಲಿ ನಿಮ್ಗೆ ಸಿಕ್ಕೇ ಸಿಗತ್ತೆ. ಈ ರೀತಿಯಾಗಿ ನೀವು ಮಾಡ್ತಾ ಹೋಗಿ ಸ್ನೇಹಿತರೆ, ಖಂಡಿತ ನಿಮ್ಗೆ ಸಿಗತ್ತೆ. ಹಾಗೆ ಎಲ್ಲಿ ಅರ್ಜಿಯನ್ನ ಹಾಕ್ಬೇಕು, ಹೇಗೆ ನೀವು ಮಾಡಿಸೋದು, ಯಾವ ರೀತಿ ಸ್ಕೀಮ್ ಇದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ.
ಹಾಗೇನೆ ಈ ಯೋಜನೆಯ ಹೆಸರನ್ನ ಏನು ಅಂತ ಕೇಳ್ಬೋದು ನೀವು. ಭೀಮಾ ಸಖಿ ಯೋಜನೆಯ ಹೆಸರು. ಈ ಯೋಜನೆಯ ಹೆಸರು ಬಂದ್ಬಿಟ್ಟು ಭೀಮಾ ಸಖಿ ಅಂತ ಹೇಳ್ಬಿಟ್ಟು ಯೋಜನೆ ಹೆಸರನ್ನ. ಇದನ್ನ ಜಾಸ್ತಿ ಹಳ್ಳಿಯಲ್ಲಿರುವಂತಹ ಗ್ರಾಮೀಣ ಮಹಿಳೆಯರಿಗೆ ಸಹಾಯವಾಗ್ಲಿ ಅಂತ ಹೇಳಿ ನಮ್ಮ ಮೋದಿಜಿಯವರು ಜಾರಿಗೆ ತಂದಿದ್ದಾರೆ. ಸಾಕಷ್ಟು ಜನ ಮಹಿಳೆಯರು ನೀವು ನೋಡ್ಬೋದು, ಹಳ್ಳಿಗಳಲ್ಲಾಗಿರ್ಬೋದು, ಸಿಟಿಗಳಲ್ಲೂ ಕೂಡ. ಸಿಟಿಲಿ ಅಂದ್ರೆ ಹತ್ರದಲ್ಲಿ ಜಾಬ್ ಇರುತ್ತೆ, ಯಾವ್ದಾದ್ರು ಒಂದು ಜಾಬಿಗೆ ಸೇರ್ಬಿಟ್ಟು ಅವರು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಬಟ್ ಹಳ್ಳಿಯವ್ರು ಹೋಗಲ್ವಾ ಅಂತ ನೀವು ಕೇಳ್ಬೋದು. ಅಂದ್ರೆ ಹಳ್ಳಿಯವರಲ್ಲಿ ಹೋಗ್ತಾರೆ, ಬಟ್ ಕ್ರಮ ಕಡಿಮೆ ಪ್ರಮಾಣದಲ್ಲಿ ಹೋಗ್ತಾರೆ. ಏನಕ್ಕಂದ್ರೆ ಮನೇಲಿ ಕಳಿಸ್ತಾ ಇರಲ್ಲ, ಅಥವಾ ಮದ್ವೆ ಆದ್ಮೇಲೆ ಅವ್ರ ಕೆಲ್ಸಕ್ಕೆ ಹೋಗೋದೇ ಬಿಟ್ಬಿಟ್ಟಿರ್ತಾರೆ. ಅಂಥವ್ರು ಡೆಫಿನೆಟ್ಲಿ ಆಗಿ ಇದನ್ನ ಮಾಡ್ಬೋದು. ಹೇಗೆ ನೀವು ನಿಮ್ ಹಣವನ್ನ ಪ್ರತಿ ತಿಂಗಳು ಪಡ್ಕೋಬಹುದು ಅಂದ್ರೆ, ಪ್ರತಿ ತಿಂಗಳು ನೀವು ಏಳು ಸಾವಿರದಿಂದ ಗರಿಷ್ಠ ಮಟ್ಟ ಇಪ್ಪತ್ತೊಂದು ಸಾವಿರದ ತನಕನೂ ಪ್ರತಿ ತಿಂಗಳು ನೀವು ಹಣವನ್ನ ಸಂಪಾದನೆಯನ್ನ ಮಾಡ್ಬೋದು. ಹಾಗೆ ಮೊದಲು ವರ್ಷ ನೀವು ಏಳು ಸಾವಿರ ರೂಪಾಯಿ ಹಣವನ್ನ ಪಡ್ಕೊಂಡ್ರೆ, ಎರಡನೇ ವರ್ಷ ಆರು ಸಾವಿರ ರೂಪಾಯಿ ಮತ್ತೆ ಇನ್ಕ್ರಿಮೆಂಟ್ ಆಗುತ್ತೆ. ಮೂರನೇ ವರ್ಷ ಮತ್ತೆ ನಿಮ್ಗೆ ಐದು ಸಾವಿರ ರೂಪಾಯಿ ತರ ಇನ್ಕ್ರಿಮೆಂಟ್ ಆಗುತ್ತೆ. ವರ್ಷ ವರ್ಷ ಇದೇ ರೀತಿಯಾಗಿ ನಿಮ್ಗೆ ಇನ್ಕ್ರಿಮೆಂಟ್ ಆಗ್ತಾ ಹೋಗುತ್ತೆ. ಹಾಗೇನೆ ನೀವು ಹಣವನ್ನ ಕೂಡ ಪಡ್ಕೊಂತ ಹೋಗ್ಬೋದು. ಒಂದ್ ಎಲ್ ಐ ಸಿ ಮಾಡಿದ್ರೆ ಎರಡ್ ಸಾವಿರ. ಪ್ರತಿದಿನ ನೀವು ಒಂದೊಂದು ಎಲ್ ಐ ಸಿ ಮಾಡಕ್ ಆಗಲ್ಲ ಯಾರಿಗೂ ಕೂಡ. ವಾರಕ್ಕೆ ಒಂದು ಅಂತ ಎಲ್ ಐ ಸಿಯನ್ನ ನೀವು ಟಾರ್ಗೆಟ್ ಅನ್ನ ಇಟ್ಕೊಂಡ್ರೆ ನೀವು ಇನ್ಸೆಂಟಿವ್ ನಿಮ್ಗೆ ಎಂಟು ಸಾವಿರ ರೂಪಾಯಿ ಸಿಗುತ್ತೆ, ಜೊತೆಗೆ ಏಳು ಸಾವಿರ ರೂಪಾಯಿ ಸ್ಯಾಲ್ರಿ. ಸೊ ನಿಮ್ಗೆ ಒಟ್ಟಾರೆಯಾಗಿ ನಿಮ್ಗೆ ಹದಿನೈದು ಸಾವಿರ ರೂಪಾಯಿ ತರ ತಿಂಗಳು ಸ್ಯಾಲ್ರಿಯನ್ನ ಕೂಡ ಪಡ್ಕೋಬಹುದು ನೀವು ವಾರಕ್ಕೆ ಒಂದು ಎಲ್ ಐ ಸಿಯನ್ನ ಮಾಡ್ತಾ ಹೋದ್ರೆ. ಈಗ ನಿಮ್ಗೆ ಯಾರೋ ಆಫೀಸಲ್ಲಿ ಗೊತ್ತಿರೋರು ಮಾಡಿಸ್ಬೋದು, ಡೆಫಿನೆಟ್ಲಿ ಆಗಿ ಎಲ್ ಐ ಸಿಯನ್ನ ಮಾಡಿಸ್ತಾರೆ. ಈಗಿನ ಕಾಲದಲ್ಲಿ ಹೆಲ್ತ್ ಇನ್ಶೂರೆನ್ಸ್ ಆಗಲಿ ಡೆಫಿನೆಟ್ಲಿ ಆಗಿ ನಿಮ್ಗೆ ಗೊತ್ತಿರುತ್ತೆ, ಪ್ರತಿಯೊಬ್ರು ಕೂಡ ಎಲ್ ಐ ಸಿಯನ್ನ ಮಾಡ್ಸಕ್ಕೆ ಮುನ್ನುಗ್ತಾ ಇದ್ದಾರೆ. ಹಾಗಾಗಿ ನೀವು ಮನೇಲೇ ಕುತ್ಕೊಂಡು ಯೋಚನೆ ಮಾಡೋದ್ ಬದಲು ಈ ತರ ಒಂದು ಜಾಬಿಗೆ ಅಪ್ಲಿಕೇಶನ್ ಹಾಕಿ. ಈ ಯೋಜನೆ ಅರ್ಜಿಯನ್ನ ಹಾಕ್ಲಿಕ್ಕೆ ಯಾವುದೇ ರೀತಿಯಾಗಿ ಕೊನೆ ದಿನಾಂಕ ಅಂತ ಇಲ್ಲ. ನಿಮ್ಮ ಹತ್ತಿರದಲ್ಲಿರುವಂತಲ್ಲಿ ನೀವು ಆನ್ಲೈನ್ ಅಲ್ಲಿ ಆರಾಮಾಗಿ ಅರ್ಜಿಯನ್ನ ಹಾಕ್ಬೋದು. ಸೊ ಈ ಅರ್ಜಿಯನ್ನ ಹಾಕೋರು ನೀವು ನೋಡ್ಬೋದು, ಡಿಸೆಂಬರ್ ಒಂಬತ್ತನೇ ತಾರೀಕಿಂದನೇ ಸ್ಟಾರ್ಟ್ ಆಗಿದೆ. ಸೊ ಈ ಅರ್ಜಿಯನ್ನ ಹಾಕ್ಲಿಕ್ಕೆ ಯಾವುದೇ ರೀತಿಯಾಗಿ ಕೊನೆ ದಿನಾಂಕವನ್ನ ಇನ್ನು ಸರ್ಕಾರ ಡಿಸೈಡ್ ಅನ್ನ ಮಾಡಿಲ್ಲ. ಹಾಗೆ ಆನ್ಲೈನ್ ಅಲ್ಲಿ ವೆಬ್ಸೈಟ್ ಅಲ್ಲಿ ಕೂಡ ಲಿಂಕ್ ಇದೆ, ನೀವು ಹೋಗಿ ಚೆಕ್ ಮಾಡ್ಬೋದು. ಸೊ ನಾನ್ ನಿಮ್ಗೆ ವೆಬ್ಸೈಟ್ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ಹಾಗೇನೆ ನೀವು ನೋಡ್ಬೋದು, ಇಲ್ಲಿ ನಿಮ್ಗೆ ತುಂಬಾ ಜನ ಅರ್ಜಿಯನ್ನ ಹಾಕಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಹಾಗೇನೆ ಅರ್ಜಿಯನ್ನ ಕೂಡ ಹಾಕಿದ್ದಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅರ್ಜಿಯನ್ನ ಹಾಕಕ್ಕೆ ಏನೇನ್ ದಾಖಲಾತಿಗಳು ಬೇಕು ಅನ್ನೋದಾದ್ರೆ, ಸೊ ನಿಮ್ಮ ಕಂಪ್ಲೀಟ್ ಅಡ್ರೆಸ್, ವಿಳಾಸ, ಹಾಗೇನೆ ನಿಮ್ಮ ಪಾಸ್ಪೋರ್ಟ್ ಸೈಜಿನ ಫೋಟೋ, ಹಾಗೇನೆ ನೀವು ಎಸ್ ಎಲ್ ಸಿ ಮಾಡಿರ್ತೀರಲ್ವಾ, ಎಸ್ ಎಲ್ ಸಿನ ಮಾರ್ಕ್ಸ್ ಕಾರ್ಡ್ ಕೂಡ ಬೇಕಾಗತ್ತೆ ಅರ್ಜಿಯನ್ನ ಸಲ್ಲಿಸ್ಲಿಕ್ಕೆ. ಹಾಗೆ ನಿಮ್ಗೆ ಏನಾದ್ರು ಆ ಅರ್ಜಿಯಲ್ಲಿ ಏನಾದ್ರು ತಪ್ಪಾಗಿದ್ದು ಅಥವಾ ಏನಾದ್ರು ಇದ್ರೆ ಅದನ್ನ ರಿಜೆಕ್ಟ್ ಕೂಡ ಸರ್ಕಾರ ಮಾಡತ್ತೆ. ಹಾಗೆ ವೆಬ್ಸೈಟ್ ಲಿಂಕ್ ಅನ್ನ ಕೂಡ ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ನೀವು ಅಲ್ಲೂ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಹಾಗೆ ನಿಮ್ಮ ಹತ್ತಿರದಲ್ಲಿರುವಂತಹ ನಿಮ್ಗೆ ಗೊತ್ತಿರತ್ತಲ್ವಾ ಸೈಬರ್ಗಳು, ಅಲ್ಲೂ ಕೂಡ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಅಥವಾ ನೀವು ಗೌರ್ಮೆಂಟ್ ಕಚೇರಿಗಳೇನಿರುತ್ತೆ ಅಲ್ಲೂ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಿ ಹಾಗೆ ಹಣವನ್ನು ನೀವು ಪ್ರತಿ ತಿಂಗಳು ಏಳು ಸಾವಿರ ರೂಪಾಯಿ ಹಣವನ್ನು ಪಡ್ಕೊಳೋ ಹಾಗೆ ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದ್ರೆ, ಈಗಾಗಲೇ ಯಾರು ಎಲ್ ಐ ಸಿ ಏಜೆಂಟ್ ಆಗ್ಬಿಟ್ಟಿದ್ದೀರಾ, ಸೊ ನಮ್ಗೆ ಐದಕ್ಕೂ ಕೂಡ ಅರ್ಜಿಯನ್ನ ಸಲ್ಲಿಸ್ಬೇಕಂದ್ರೆ ಡೆಫಿನೆಟ್ಲಿ ಇಲ್ಲ. ಯಾರು ಕೂಡ ಎಲ್ ಐ ಸಿ ಏಜೆಂಟ್ ಆಗಿದ್ದವರು ಅರ್ಜಿಯನ್ನ ಹಾಕೋ ಹಾಗಿಲ್ಲ. ಎಲ್ ಐ ಸಿ ಏಜೆಂಟ್ ಆಗದೆ ಇದ್ದವರು ಪ್ರತಿ ವರ್ಷ ಕೂಡ ಇದೇ ತರ ಅರ್ಜಿಯನ್ನ ಹಾಕಿ ನೀವು ಪ್ರತಿ ತಿಂಗಳು ಹಣವನ್ನ ಪಡ್ಕೊಳ್ಬೋದು. ದಯವಿಟ್ಟು ಯಾರೆಲ್ಲ ಮನೇಲೇ ಕುತ್ಕೊಂಡು ಕೆಲಸ ಮಾಡಬೇಕು, ನಾವು ಜಾಬ್ ಹುಡುಕ್ತಾ ಇದೀವಿ, ನಮ್ಗೆ ಒಂದು ಒಳ್ಳೆ ಕೆಲಸ ಸಿಗ್ಬೇಕು ಅಂತ ಆಸೆ ಇರುತ್ತೋ ಅವರು ಡೆಫಿನೆಟ್ಲಿ ಆಗಿ ಅರ್ಜಿಗೆ ಅರ್ಜಿಯನ್ನ ಹಾಕಿ. ಹದಿನೆಂಟು ವರ್ಷದಿಂದ ಎಪ್ಪತ್ತು ವರ್ಷದ ಒಳಗೊರ್ತಕ್ಕ ಟೈಮ್ ಇದೆ. ಸೊ ಎಲ್ಲರೂ ಕೂಡ ಅರ್ಜಿಯನ್ನ ಹಾಕಿ ಹಣವನ್ನ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೇನೆ ಇದನ್ನ ವಿಡಿಯೋನ ದಯವಿಟ್ಟು ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡ್ತಾ ಹೋಗಿ. ಯಾಕಂದ್ರೆ ನೀವು ನಿಮ್ಗೋ ನಿಮ್ಮ ಫ್ರೆಂಡ್ಸ್ಗೋ ಯಾರಿಗಾರು ಒಬ್ರಿಗೆ ಹೆಲ್ಪ್ಫುಲ್ ಆಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ನೀವು ಒಂದು ಗಂಟೆ ಕೆಲಸ ಮಾಡಿದ್ರೆ ಸಾಕು. ಯಾಕಂದ್ರೆ ಇಲ್ಲಿ ಒಂದು ನಾಲ್ಕೈದು ಗಂಟೆ ಅವ್ರ ಹತ್ರ ಏನು ಮಾತಾಡೋದಿರಲ್ಲ. ಇಲ್ಲಿ ಯಾರಾದ್ರೂ ಅಷ್ಟೇ ಎಲ್ ಐ ಸಿ ಏಜೆಂಟ್ಗಳು ಎಲ್ಲಿ ನಾಲ್ಕೈದು ಗಂಟೆ ಮಾತಾಡ್ತಾ ಇದ್ದಾರೆ ಅಂದ್ರೆ ಅವ್ರು ಡೆಫಿನೆಟ್ಲಿ ಮಾಡ್ಸಲ್ಲ ಅಂತಾನೆ ಅರ್ಥ. ಸೊ ಇಲ್ಲಿ ಏನಂತಂದ್ರೆ ಒಂದು ಫಿಫ್ಟೀನ್ ಮಿನಿಟ್ಸ್ ಟ್ವೆಂಟಿ ಮಿನಿಟ್ಸಲ್ಲಿ ಅವ್ರು ಎಲ್ ಐ ಸಿ ಬಗ್ಗೆ ಹೇಳಿದ್ರೆ ಡೆಫಿನೆಟ್ಲಿ ಆಗಿ ಮಾಡಿಸ್ಕೊಂತಾರೆ. ಅದರಲ್ಲೂ ಕೂಡ ಇದು government company, government L I C ಅಂದರೆ ಟ್ರಸ್ಟೆಡ್ ಇರುತ್ತೆ ಅಲ್ವಾ. ನಿಮಗೆ ಮನೆಯಲ್ಲೇ ಕುತ್ಕೊಂಡು ಕೆಲಸ ಮಾಡ್ಬೋದು. ಜೊತೆಗೆ ಸೊ ಎಲ್ ಐ ಸಿ ಮಾಡಿಸ್ತಾ ಇದ್ದೀನಿ ಅಂದರೆ ಜನ ಕೂಡ ಟ್ರಸ್ಟ್ ಮಾಡ್ತಾರೆ. ಆ ಒಂದು ಕಾರಣಕ್ಕೋಸ್ಕರ ಡೆಫಿನೆಟ್ಲಿ ಆಗಿ ನೀವು ಕೂಡ ಎಲ್ ಐ ಸಿ ಏಜೆಂಟ್ ಆಗಿ ಕೆಲಸ ಮಾಡಿ ಪ್ರತಿ ತಿಂಗಳು ಏಳು ಸಾವಿರದ ಜೊತೆಗೆ ಇನ್ಸೆಂಟಿವ್ ಕೂಡ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಸಾಧ್ಯವಾದಷ್ಟು ಮಟ್ಟಿಗೆ ವಿಡಿಯೋನ ಮಹಿಳೆಯರಿಗೆ ತಲುಪೋ ಹಾಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಸೊ ನೀವು ಯಾರಿಗಾರು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ನನ್ನ ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.